ಪ್ರಬಲ ನೌಕಾಪಡೆಯೇ ಇತ್ತು ಆಕೆಯ ಬಳಿ. ಜನ ಆಕೆಯನ್ನ ಕರಿಮೆಣಸಿನ ರಾಣಿ ಅಂತಾನೆ ಕರಿತಿದ್ರು. ಪೋರ್ಚುಗೀಸರನ್ನೇ ನಡುಗಿಸ್ತಿದ್ಲು ಈ ವೀರ ರಾಣಿ. ಆಕೆ ಬೇರಾರು ಅಲ್ಲ, ಅವಳೇ ರಾಣಿ ಚಿನ್ನಭೈರಾದೇವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ರಾಣಿ ಚಿನ್ನಭೈರಾದೇವಿ ಅವರ ಕುರಿತಾದಂತ ಕೆಲವು ಕುತೂಹಲಕಾರಿ ವಿಚಾರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸಾವಿರದ ಐನೂರ ಐವತ್ತೆರಡರಿಂದ ಸಾವಿರದ ಆರುನೂರ ಆರರವರೆಗೆ ಸುಮಾರು ಐವತ್ತು ನಾಲ್ಕು ವರ್ಷಗಳ ಕಾಲ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನಲ್ಲಿರುವ ಸಂಗೀತಪುರ ಅಥವಾ ಆಡುವಳ್ಳಿ ಮತ್ತು ಗೇರುಸೊಪ್ಪ ಪ್ರಾಂತ್ಯವನ್ನ ಈಕೆ ಆಳ್ತಾ ಇದ್ಲು. ಈಕೆಯನ್ನ ಗೇರುಸೊಪ್ಪೆಯ ರಾಣಿ ಅಂತಾನೆ ಕರೀತಾ ಇದ್ರು ಜನ. ಗೇರುಸೊಪ್ಪೆ ಅರಸರು ವಿಜಯನಗರ ಸಾಮ್ರಾಜ್ಯದ ಸಾಮಂತರಾಗಿದ್ರು. ಸಾಳುವ ವಂಶಕ್ಕೆ ಸೇರಿದ ಒಬ್ಬ ರಾಣಿ ಈ ರಾಣಿ ಚೆನ್ನಭೈರಾದೇವಿ. ಹದಿನಾರನೇ ಶತಮಾನದಲ್ಲಿ ಈಕೆ ಆಳ್ವಿಕೆ ಮಾಡ್ತಾ ಇದ್ಲು. ಕಾಳುಮೆಣಸನ್ನ ಬೆಳೆಯುವಂತಹ ಮಲೆನಾಡಿನ ಪ್ರದೇಶದಲ್ಲಿ ವ್ಯಾಪಕವಾಗಿ ಕಾಳುಮೆಣಸು ಬೆಳೀತಾ ಇದ್ರು. ಯುರೋಪಿಗೆ ಕಾಳುಮೆಣಸನ್ನ ರಫ್ತು ಮಾಡುತ್ತಿದ್ದ ಈಕೆಗೆ ಕರಿಮೆಣಸಿನ ಅಥವಾ ಕಾಳುಮೆಣಸಿನ ರಾಣಿ ಅಂತಾನೂ ಕರೀಲಾಗ್ತಾ ಇತ್ತು. ವ್ಯಾಪಾರದ ಕುಶಲಮತಿಯಾದದ್ದು ಮಾತ್ರವಲ್ಲ, ರಾಜನೀತಿಯಲ್ಲೂ ಪ್ರವೀಣೆ ಈ ರಾಣಿ. ಅದಕ್ಕೆ ಸಾಕ್ಷಿ ಅಂದ್ರೆ ಪೋರ್ಚುಗೀಸರು ಮತ್ತು ಕೆಳದಿ ಬಿಜಾಪುರದ ಸುಲ್ತಾನರ ನಡುವಿನ ಯುದ್ಧಗಳನ್ನ ತನ್ನ ಜಾಣ್ಮೆಯಿಂದ ನಿರ್ವಹಿಸಿದ್ದಾಳೆ. ಇನ್ನು ಸ್ನೇಹಿತರೆ, ಗೇರುಸೊಪ್ಪೆಯಲ್ಲಿನ ಅಲ್ಲಿನ ನಾಡವರು ಮತ್ತೆ ಕಾರ್ವಿಗಳು ಅವ್ವರಸಿ ಅಂತಾನೆ ಪೂಜಿಸುವಂತ ರಾಣಿ ಚೆನ್ನಭೈರಾದೇವಿಯ ದೇವಸ್ಥಾನ ಕೂಡ ಅಲ್ಲಿ ಇರುವಂತದ್ದು. ಈಕೆಗೆ ಪೋರ್ಚುಗೀಸರು ರೈನಾ ದೆ ಪಿಮೆಂಟಾ ಅನ್ನುವಂತಹ ಹೆಸರನ್ನ ಕೊಟ್ಟಿದ್ರು ಸ್ನೇಹಿತರೆ. ನಂತರ ಚಿನ್ನಭೈರಾದೇವಿ ನಗಿರೆಯನ್ನ ಆಳುತ್ತಿದ್ದರಿಂದ ಈಕೆಗೆ ನಗಿರೆಯ ರಾಣಿ ಅನ್ನುವಂತಹ ಹೆಸರು ಕೂಡ ಇತ್ತು. ಚಿನ್ನಭೈರಾದೇವಿ ರಾಜ್ಯ ದಕ್ಷಿಣ ಗೋವೆಯಿಂದ ಹಿಡಿದು ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಭಟ್ಕಳ, ಮಲ್ಪೆ, ಹೊನ್ನಾವರ, ಮಿರ್ಜಾನ್, ಅಂಕೋಲ, ಬೈಂದೂರು, ಕಾರವಾರಗಳನ್ನು ಕೂಡ ಒಳಗೊಂಡಿತ್ತು. ಈಕೆ ಈಕೆಯ ಆಳ್ವಿಕೆಯಲ್ಲಿ ಯುರೋಪಿನ ರಾಷ್ಟ್ರಗಳಿಗೆ ಕಾಳುಮೆಣಸು, ದಾಲ್ಚಿನ್ನಿ, ಅಡಿಕೆ, ಶುಂಠಿ, ಗಂಧಗಳನ್ನ ರಫ್ತು ಮಾಡಲಾಗ್ತಾ ಇತ್ತು. ಇಷ್ಟೆಲ್ಲ ಆಕೆಯ ವ್ಯಾಪಾರದ ಕುರಿತಂತ ವಿಚಾರಗಳಾದ್ರೆ ಇನ್ನು ಆಕೆಯ ಜನಪರ ಕಾರ್ಯಗಳನ್ನು ಕೂಡ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ರಾಣಿಯ ಕಾಲದಲ್ಲಿ ಮಿರ್ಜಾನ್ ಕೋಟೆ, ಕಾನೂರು ಕೋಟೆಗಳನ್ನ ಕಟ್ಟಿದ್ರು ಅಂತಾನೆ ಹೇಳಲಾಗುತ್ತೆ. ಈಕೆ ಸಾವಿರದ ಐನೂರ ಅರವತ್ತೆರಡರಲ್ಲಿ ಕಾರ್ಕಳದಲ್ಲಿನ ಚತುರ್ಮುಖ ಬಸದಿಯನ್ನ ಕಟ್ಟಿಸ್ತಾಳೆ. ಪೋರ್ಚುಗೀಸರ ಮತಾಂತರದಿಂದ ತಪ್ಪಿಸಿಕೊಳ್ಳಲು ಚೆನ್ನಭೈರಾದೇವಿಯು ರಾಜ್ಯಕ್ಕೆ ಆಶ್ರಯ ಕೋರಿ ಬಂದಂತಹ ಸಾರಸ್ವತ ಬ್ರಾಹ್ಮಣರು ಮತ್ತು ಕೊಂಕಣಿಗರಿಗೆ ರಾಣಿ ತನ್ನ ರಾಜ್ಯದಲ್ಲಿ ಆಶ್ರಯ ಕೊಟ್ಟಳು. ಜೈನ ಮತದವಳಾದ ರಾಣಿ ಅನೇಕ ಶೈವ, ವೈಷ್ಣವ ಮತ್ತು ಶಕ್ತಿ ದೇಗುಲಗಳನ್ನ ಕಟ್ಟಲಿಕ್ಕೆ, ಜೀರ್ಣೋದ್ಧಾರಕ್ಕೂ ಕೂಡ ಸಹಾಯವನ್ನ ಮಾಡ್ತಾಳೆ. ಬಿದನೂರು, ವೇಣುಪುರದ ಯೋಗ ನರಸಿಂಹ ಸ್ವಾಮಿ ದೇಗುಲ ಮತ್ತು ವರ್ಧಮಾನ ಬಸದಿಗಳ ಜೀರ್ಣೋದ್ಧಾರಕ್ಕೂ ಕೂಡ ಈ ರಾಣಿ ನೆರವು ಕೊಟ್ಟಿದ್ದಾಳೆ. ಏನು ಕರ್ನಾಟಕದ ಶಬ್ದಾನುಶಾಸನ ಅನ್ನುವಂತಹ ಭಟ್ಟ ಕಳಂಕನ ಏನು ಗ್ರಂಥ ಇದೆ, ಆ ಭಟ್ಟ ಕಳಂಕನಿಗೆ ಈ ರಾಣಿಯ ಆಶ್ರಯ ಕೂಡ ಸಿಕ್ಕಿತ್ತು ಅಂತಾನೆ ಹೇಳಲಾಗುತ್ತೆ. ಸಾವಿರದ ಐನೂರ ಐವತ್ತಾರು ಮತ್ತು ಸಾವಿರದ ಐನೂರ ಎಪ್ಪತ್ತರಲ್ಲಿ ಪೋರ್ಚುಗೀಸರ ವಿರುದ್ಧ ನಡೆದ ಎರಡು ಯುದ್ಧಗಳನ್ನು ಕೂಡ ಈ ರಾಣಿ ಚೆನ್ನಭೈರಾದೇವಿ ಗೆಲ್ತಾಳೆ. ಸಾವಿರದ ಆರ್ನೂರ ಎಪ್ಪತ್ತೊಂದರ ಸಂಯುಕ್ತ ಸೇನೆಯ ನಾಯಕತ್ವವು ಕೂಡ ಇವಳೇ ವಹಿಸಿಕೊಂಡಿದ್ಲು. ಇದರಲ್ಲಿ ಗುಜರಾತಿನ ಸುಲ್ತಾನರು, ಬಿದಾರ್ನ ಸುಲ್ತಾನರು, ಬಿಜಾಪುರದ ಆದಿಲ್ ಶಾಹಿಗಳು, ಕೇರಳದ ಜಾಮೋರಿನ್ ದೊರೆಗಳು ಒಳಗೊಂಡಂತೆ ಹಲವು ಜನ ರಾಜರು ಈ ಸೇನೆಯಲ್ಲಿ ಇದ್ರು. ಕೊನೆಯದಾಗಿ ಸಾವಿರದ ಆರ್ನೂರ ಆರರಲ್ಲಿ ಕೆಳದಿ ಮತ್ತು ಬೀಳಗಿ ಅರಸರು ಒಟ್ಟುಗೂಡಿ ಈ ಗೇರುಸೊಪ್ಪೆಯ ಮೇಲೆ, ಈಕೆ ಮೇಲೆ ಆಕ್ರಮಣವನ್ನ ಮಾಡ್ತಾರೆ. ಆ ಯುದ್ಧದಲ್ಲಿ ತನ್ನ ಸೇನಾಪತಿ ಗೊಂಡನಾಯಕನ ಮೋಸದಿಂದಾಗಿ ವೃದ್ಧರಾಣಿಯಾಗಿದ್ದಂತ ಚೆನ್ನಭೈರಾದೇವಿ ಸೋಲನ್ನ ಅಪ್ತಾಳೆ. ಆಕೆಯನ್ನ ಬಂಧಿಸಿದಂತ ಕೆಳದಿ ಅರಸರು ಆಕೆಯನ್ನ ಬಂಧಿಸಿ ಜೈಲಿನಲ್ಲಿಡ್ತಾರೆ. ಆಕೆ ಕೆಳದಿಯ ಸಂಸ್ಥಾನದ ಅರಸರ ಜೈಲಿನಲ್ಲೇ ಆಕೆ ತನ್ನ ಪ್ರಾಣವನ್ನ ಕಳೆದುಕೊಳ್ತಾಳೆ. ಸ್ನೇಹಿತರೆ, ಇದಾಗಿತ್ತು ಕರಿಮೆಣಸಿನ ರಾಣಿ ಅಂತ ಕರೆಸ್ಕೊಳ್ಳುವಂತಹ ಅತ್ಯಂತ ಪ್ರಚಂಡ ದಿಟ್ಟ ಮತ್ತೆ ರಾಣಿಯಾಗಿರುವಂತಹ ರಾಣಿ ಚೆನ್ನಭೈರಾದೇವಿ ಅವರ ಕುರಿತಾದಂತಹ ಕುತೂಹಲಕಾರಿ ಸಂಗತಿಗಳು. ಇಂಥದ್ದೇ ಕುತೂಹಲಕಾರಿ ವಿಚಾರಗಳೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.